ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಮುದ್ದೆ ಮಾಡ್ತಾ ಇದ್ದೀನಿ. ಚಂದನ ಚಂದನ ಹಾಯ್. ಯಾವ ಊರು ಚಂದನ ಅವರೇ? ಹಾಯ್. ನಮ್ಮ ಮನೇಲಿ ಇವತ್ತು ಪೂಜಾ ಸಂದೀಪ್ Vlogs ಹಾಯ್. ನಮ್ಮ ಮನೇಲಿ ಇವತ್ತು ಚಿಕನ್ ಸಾಂಬಾರ್. ಪೂಜಾ ಸಂದೀಪ್ ಏನು ಮೇಡಮ್, ಪೂಜಾ ಮೇಡಮ್, ಇವತ್ತೇನು ಅಡುಗೆ ನಿಮ್ಮ ಮನೇಲಿ? ನಮ್ಮನೆ ಇವತ್ತು ಬೇಗನೆ ಅಡುಗೆ ಮಾಡ್ತೀನಿ ನಾನು. ಸ್ವಲ್ಪ ಪಾರ್ಸಲ್ ಕಳಿಸಿ, ಬಂದು ಊಟ ಮಾಡ್ಕೊಂಡು ಹೋಗ್ರಿ. ಚಂದ ಪೂಜಾ ಅಕ್ಕ. ಕಿಲ ಕಿಲ ನಾನು ಕಿಲ ಏನು ಏನು ಕಿಲ ಕಿಲ? ಲೈವಲ್ಲಿ ಬಂದಿರೋ ಎಲ್ಲರದು ಟೀ ಕಾಫಿ. ಉಳು ಚಂದನ, ಉಳು ಚಂದನ. ಅಪ್ಪು, ಮ್ಯೂಟ್ ಮಾಡು sound. 58 members, wow, nice. ಕಿಲ ಕಿಲ ನಾ ಹೇಳಕ್ಕಿಲ್ಲ. ನೀವು ಏನು ಅಡುಗೆ ಅದರಲ್ಲೇ ಅದಕ್ಕೆ ಕಿಲ, ನೀವೇನು ಅಡುಗೆ ಅಂದ್ರಲ್ಲ ಅದಕ್ಕೆ ಕಿಲ ಕಿಲ ನಾ ಹೇಳಕ್ಕೆ. ವಾ, ಯಾಕ್ರಿ ನಿಮ್ಮ ಮನೆಗೆ ಬಂದ್ಬಿಡ್ತೀವಿ ಅಂತನಾ? ಪೂಜಾ, ನಿಮ್ಮ ಮನೆಗೆ ಬಂದ್ಬಿಡ್ತೀವಿ ಅಂತನಾ? ಇರ್ಲಿ, ಪರವಾಗಿಲ್ಲ, ಹೇಳ್ರಿ ಏನು ಅಡುಗೆ ಅಂತ. ಅಶೋ, ನಿಮ್ಮ ಮಗನೂ ಅಡುಗೆ ಮಾಡ್ತಿದ್ದಾನೆ ಅಂತ. ಹೌದು ಮೇಡಮ್, ಹೌದು ಪೂಜಾ, ನನ್ನ ಮಗನೂ ಅಡುಗೆ ಮಾಡ್ತಾನೆ ನನ್ನ ಜೊತೆಗೆ. ಗುರು ಬಸವ ಮಾಡ್ತಾ ಇದ್ದೀನಿ, ಅಡುಗೆ ಮಾಡ್ತಾ ಇದ್ದೀನಿ ಗುರು ಬಸವ. ಆಗ್ತಾ ಇದೆ ರಿಚು. ಹೌದು, ಬನ್ನಿ ಊಟಕ್ಕೆ ದಾವಣಗೆರೆಗೆ. ಅಶೋ, ಅಕ್ಕಿ ಚೆಲ್ಬೇಡಮ್ಮ.
ಚಿಕನ್ ಸಾರು ರೆಡಿ ಆಗ್ತಾಯಿದೆ. ಹಾಯ್, ಮುದ್ದೆ ಮಾಡ್ತಾ ಇದ್ದೀರಾ? ಹಾಯ್. ಹೌದು ಅನಿಲ್ ಕುಮಾರ್ ಅವರೇ. ಸೊ ಮುದ್ದೆ ಚಿಕನ್ ಸಾಂಬಾರು ಒಳ್ಳೆ ಕಾಂಬಿನೇಷನ್ ಅಲ್ವಾ? ಹಾಗಾಗಿ ಏನು ಸ್ಪೆಷಲ್ ಇವತ್ತು? ನಾನು 4 4 ಇಯರ್ಸ್ ಸ್ಪೆಷಲು. ಏನು ಸ್ಪೆಷಲ್ ಇವತ್ತು? ನಾನು 4. ಓ ಹೌದಾ? ನಾವು ಕೂಡ ಹರಿಹರದಲ್ಲಿ ಇದ್ವಿ ಮುಂಚೆ. ನಾವು ಕೂಡ ಒಂದು ಟೂ ಅಲ್ಲ, ನಾವು ಕೂಡ ಒಂದು 4 ಇಯರ್ಸ್ ಇದ್ವಿ ಅನ್ಸುತ್ತೆ ಹರಿಹರದಲ್ಲಿ. ನೀವು ಇಲ್ಲಿಂದ ಅಪ್ಪ ಕರಿ ಊಟ ಮಾಡೋಕ್ಕೆ, ಊಟ ಮಾಡೋಕೆ ಕರಿ ಅಪ್ಪನ. ಮೇಡಮ್ ನೀವು ತುಂಬ ಚೆನ್ನಾಗಿದ್ದೀರ. ಓ ಹೌದಾ ಮೇಡಮ್? Thank you madam. ಊರು ನಿಮ್ಮದು, ಸ್ಥಳ ನಿಮ್ಮ ಸ್ಥಳ, ನಮ್ಮ ಸ್ಥಳ. ಓ thank you. ತುಂಬ ಪಿಂಪಲ್ ಆಗಿದೆ, ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೇ, ಕ್ಲಿಯರ್ ಏನೂ ಆಗಿಲ್ಲ, ಇನ್ನೂ ಸ್ವಲ್ಪ ಇದೆ. ನಮ್ಮದು ದಾವಣಗೆರೆ. ಅಶೋ ಅಪ್ಪ ಊಟ. ನಿಮ್ಮ ಸ್ಕಿನ್ ಕೇರ್ ವಿಡಿಯೋ ಮಾಡಿ. ಓಕೆ ಮೇಡಮ್, ಮಾಡ್ತೀನಿ. ನಂದು ಫುಲ್ ಸ್ಕಿನ್ ಕ್ಲಿಯರ್ ಆಗುತ್ತಲ್ವಾ, ಅವಾಗ ಮಾಡ್ತೀನಿ. ಇನ್ನೇನು ವಿಡಿಯೋ ಮಾಡಬೇಕು ಕ್ಲಿಯರ್ ಆಗಿದೆ ಅನ್ನೋ ಟೈಮಲ್ಲಿ ಮತ್ತೆ ಆಗಲೇ ಪಿಂಪಲ್ ಆಗಿಬಿಡುತ್ತೆ ನಂದು. ಆಯಿಲ್ ಸ್ಕಿನ್ ಅಲ್ವಾ, ಏನು ಮಾಡಿದರೂ ಪಿಂಪಲ್ ಮಾತ್ರ ಕಡಿಮೆ ಆಗ್ತಾಯಿಲ್ಲ. ಈ ಮಳೆಗಾಲದಲ್ಲಿ ಚಿಕನ್ ಸಾಂಬಾರ್, ಬಿಸಿ ರಾಗಿ ಮುದ್ದೆ ಒಳ್ಳೆ ಕಾಂಬಿನೇಷನ್ ಅಲ್ವಾ?
ನಾನು ಓನರ್ ಥರ ಇದ್ದೀರಾ, ನಮ್ಮ ಓನರ್ ಥರ ಸೇಮ್ ಟು ಸೇಮ್. ಹೌದಾ? ನಿಮ್ಮ ಓನರ್ ನನ್ನ ಥರ ಇದ್ದಾರೆ ಅನಿಸುತ್ತೆ. ಓಹ್ ಅಪ್ಪೋ ತ.
ಸೊಂಟ ಮೇಲೆ.
ನಮ್ಮ ಮಕ್ಕಳನ್ನ ಎಬ್ಬಸ್ ಊಟ ಮಾಡಿಸ್ತೀನಿ ನಾನು. ತೊಗೊಂಬ ಚೆಲ್ಲಿ ಬಿಡ್ತಾನೆ ಪಾಪು.
ಸ್ವಲ್ಪ ದೂರ ಇಡು.
ಸೋಮವಾರ ತಿಂತೀರ ನಾನ್ ವೆಜ್? ನಾನು ವಾರದಲ್ಲಿ 2 ದಿನ ಬಿಡ್ತೀವಿ, ಅಂದರೆ ಶನಿವಾರ ಮತ್ತು ಗುರುವಾರ. ಇನ್ನೆಲ್ಲ ವಾರ ತಿಂತೀವಿ. ನಿನ್ನೆ ಸಂಡೇ ಮಾಡಿರಲಿಲ್ಲ ನಾವು, ಹಾಗಾಗಿ ಇವತ್ತು ನಮ್ಮ ಮನೆಯವ್ರು ಚಿಕನ್ ತಿನ್ನಬೇಕು ಅಂತಂದ್ರೆ ಮಾಡಿದೆ. ಎರಡೇ ವಾರ ನಾವು ನಾನ್ ವೆಜ್ ಬಿಡೋದು, ಗುರುವಾರ ಮತ್ತು ಶನಿವಾರ. ರೆಗ್ಯುಲರ್ ಆಗಿ ನಾನು ಲೈವ್ ಬಂದಾಗ ಜಾಯಿನ್ ಆಗೋರು ಎಲ್ಲಿ ಯಾರ್ಯಾರಿದ್ದೀರಾ? IPL start, okay bye. ಹೋಗ್ರಿ ಹೋಗ್ರಿ ಸರ್, ಹೋಗ್ರಿ, bye. Okay okay, enjoy. Like ಕೊಟ್ಟಿದ್ದೀನಿ, thank you. ನಿಮಗೆ ಮಕ್ಕಳು ಎಷ್ಟು? ನನಗೆ ಎರಡು ಮಕ್ಕಳು, ಎರಡು ಮಕ್ಕಳು. ಹಾಂ ತಾ. ಹಾಂ ತಾ. ಹ್ಞೂ. ನೀವು ಭಾಳ ಏನದ ಸ್ವಾಯಿದಾರವಾಗಿದ್ದೀರಿ. ಏನು ಅರ್ಥ ಆಗಲಿಲ್ಲ ನನಗೆ ಅಪ್ಪ, ಏನಿದೆ ಸ್ವಾಧಾರವಾಗಿದ್ದೀರಿ?
ಸುಂದರವಾಗಿದೆ ಅಂತ ಹಾಕಿದಂತ.
ಗೊತ್ತಾಗಲ್ಲ. ಏನು?
ಪೀಸ್ ಬೇಡ.
ಸುಂದರವಾಗಿದ್ದೀರಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಪಾಪು ಚಿಕನ್ ತಿಂತಾರೆ? ತಿಂತಾರೆ, ನನ್ನ ಮಕ್ಕಳೆಲ್ಲ ನಾನ್ ವೆಜ್ ತಿಂತಾರೆ.
Thank you. ಹಶು ಬಾಯ್ಲಿ ಪೋ, ಬಾ.
ತಕೊಂಡಿದ್ದಾನೆ.
ಬಾ.
ಹೋಗಿ.
ಒಂದು ನಿಮಿಷ, ಯಾರು ಲೈವಲ್ಲಿದ್ದೀರಾ ಹಾಗೆ ಇರಿ, ಬಂದೆ ನಾನು.
ಅಲ್ಲಿ ಮಾಡ್ಕೊಡೋದು ನಾನು ಪಕ್ಕ ಕುಂಡ್ರಿಸ್ತಾ ಅಲ್ಲಿ ಮಾಡ್ಕೊಡ್ತಾನೆ ನಾನು.
ಬಾ ಹಶು. ಮಗ ಕೈಯೆಲ್ಲ ಸಾಂಬಾರು ಮಾಡ್ಕೊಂಡಾನೆ.
ಪ್ಲೇಟ್ ತಗೊಂಡು
ಪೀಸ್ ಬೇಡ ಅಂತ ಹೇಳ್ತಿದ್ದಾರೆ ಸರು, ಎಲ್ಲ ನೀವೇ ಬ್ಯಾಟಿಂಗ್ ಮಾಡಿ. ಸರ್ರು ಪೀಸ್ ಬೇಡ ಅಂತಿದ್ದಾರೆ, ನೀವೇ ಬ್ಯಾಟಿಂಗ್ ಮಾಡ್ರಿ ಅಂತೆ.
ಅಂತ.
ಸರ್ ಯಾಕೋ ತಿನ್ನಬೇಕು ಅಂತ ಅನಿಸಿಲ್ಲ ಇವತ್ತು, ಹಾಗಾಗಿ.
ಮಧ್ಯಾಹ್ನ ತಿಂದಾರ.
ಮಧ್ಯಾಹ್ನ ತಿಂದಿದ್ರು ಹಂಗಾಗಿ. ನೀವು ಯಾವ ಊರಿನವರು ಮೇಡಮ್? ನಾವು ದಾವಣಗೆರೆ.
ಕರ್ಕೊಂಡು ಹೋಗಿ ಪ್ಲೇಟ್ ತಗೊಂಡು ಬರ್ತಾನ ಅವನು.
ಬಾಮ. ಬಾ ಬಾ.
ಅಲ್ಲ, ಪ್ಲೇಟ್ ಅವೇ ಅವ್ನು ಬರ್ತಾನ.
ಅಲ್ಲ ಅಲ್ಲ, ಒಂದು ನಿಮಿಷ ಬಂದೆ. ಬಾ. ಪ್ಲೇಟ್ ಪ್ಲೇಟ್ ಯಾಕೆ? ಬಾ. ಸಾಂಬಾರು ಹಾಕ್ಲಾ? ಕೆಳಕು ಕುಚ್ಚ ಕುಚ್ಚ. ದಾವಣಗೆರೆ ವೇಣಮ್ಮ ಕಾಲೇಜ್ ಗೊತ್ತಾ ನಿಮಗೆ? ಇಲ್ಲ, ನನಗೆ ಕಾಲೇಜ್ ಯಾವುದು ಗೊತ್ತಿಲ್ಲ. ಅಲ್ಲಿ ಚರ್ಚು, ಹರಿಹರೇಶ್ವರ ಟೆಂಪಲ್ಲು ಅಷ್ಟೇ ಗೊತ್ತಿರೋದು ನನಗೆ. ಹ್ಞೂ ಸರಿ.
ದಾವಣಗೆರೆ ಯಾವುದಕ್ಕೆ ಫೇಮಸ್ ರೀ? ಬೆಣ್ಣೆ ದೋಸೆ. ದಾವಣಗೆರೆ ಬೆಣ್ಣೆ ದೋಸೆ ಫೇಮಸ್.
ರೌಡಿಸಮ್.
ಸರ್, ಯಾಕಿಷ್ಟು ಬೇಗ ಊಟ ಮಾಡ್ತಿದ್ದಾರೆ? ಇವತ್ತು ಸ್ವಲ್ಪ ಬೇಗ ಮಲ್ಕೊಂತಾರಂತವ್ರು, ಸ್ವಲ್ಪ ಸುಸ್ತು, ಅಂದರೆ ಸ್ವಲ್ಪ ಟಯರ್ಡ್ ಆಗ್ಯಾರೆ, ಹುಷಾರಿಲ್ಲ. ಹಾಗಾಗಿ ಡೈಲಿ ನಾವು 8:30ಗೆ ಊಟ ಮಾಡ್ತಿದ್ವಿ, ಇವತ್ತು ಬೇಗನೆ ಅಡುಗೆ ಮಾಡಿದ್ದೀನಿ. ಕಲಿ ಏನು?
ಖುಷಿ ಬಾಯಲ್ಲಿ.
ಹಾಯ್ ಅನ್ನ, ಹಾಯ್ ಅನ್ನ.
ನೋಡ್ತೈತ? ಹಾಂ, ಎಲ್ಲೊಂದಿರ್ತೇನೆ ತಾರೀಕು.
ಹೌದು ಸರ್. ಯಾಕೆ ಅಮ್ಮ ಊಟ ಮಾಡಿಸ್ಲೇನ? ತಿನ್ ತಿನ್ ತಿನ್.
ಹ್ಞೂ.
ಯಾಕೆ ಬಿಡಿ, ಏನಾಗಲ್ಲ ಅಷ್ಟೇ. ಮಕ್ಕಳನ್ನ ಲೈವಲ್ಲಿ ತೋರಿಸ್ಬೇಡ್ರಿ. ಯಾಕೆ ಅಮ್ಮ, ಯಾಕೆ ಮಕ್ಕಂಬಿಟ್ಟಿದೆ? ನಿದ್ದೆ ಬಂತಾ? ಓಕೆ. ತಿಂತಿದ್ರಿ ತಿನ್ನಿಸ್ತಾನ ನೋಡಿ ನೀವು ಪಾಪ. ಬೇಡ, ರೀಸನ್ ಎಲ್ಲ ಹೇಳೋ ಆಗಿಲ್ಲ, ದಯವಿಟ್ಟು ತೋರಿಸ್ಬೇಡಿ. ಓಕೆ. ಓಕೆ, ನಾನು ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.